ನಮಸ್ಕಾರ ಸ್ನೇಹಿತರೆ, PrasannaHM property in Chitradurga. Aishwarya garden city ಎಂಬ ತುಮಕೂರಿನ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಹತ್ತಿರ ಈ ಲೇಔಟ್ನಲ್ಲಿ 40 ಸೈಟ್ಗಳು ಲಭ್ಯವಿವೆ. ಒಂದು ಸೈಟಿನ ಬೆಲೆ ಕೇವಲ 15 ಲಕ್ಷ ರೂಪಾಯಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಕಂಡ ಮೊಬೈಲ್ನ ಸಂಖ್ಯೆಗೆ ಸಂಪರ್ಕಿಸಿ. ಸ್ನೇಹಿತರೆ, ಈ ಲೇಔಟ್ನಲ್ಲಿ ಪಾರ್ಕ್ ಕೂಡ ಇದೆ. ಇದು ಪಾರ್ಕ್. ಇದು ರಸ್ತೆ ಕೂಡ ಚೆನ್ನಾಗಿದೆ ಸ್ನೇಹಿತರೆ. ಈ ಲೇಔಟ್ನಲ್ಲಿ ತುಮಕೂರಿನಿಂದ 9 ಕಿಲೋಮೀಟ್ರು ಆಗುತ್ತೆ. ತುಮಕೂರಿನಿಂದ ಕುಣಿಗಲ್ ಹೋಗುವ ರಸ್ತೆಯಲ್ಲಿ ಹೊನ್ನುಡಿಕೆ ಏರ್ಪೋರ್ಟ್ ಹತ್ತಿರ ಈ ಐಶ್ವರ್ಯ ಸಿಟಿ ಗಾರ್ಡನ್ ಸಿಟಿ ಲೇಔಟ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಸ್ನೇಹಿತರೆ. ಸ್ನೇಹಿತರೆ, ಡ್ರೈನೇಜ್ ಕೂಡ ಚೆನ್ನಾಗಿದೆ. ಮರ ಗಿಡಗಳು ಇದ್ದಾವೆ. ವಿಶಾಲವೂ ಕೂಡ ಇದೆ ಈ ಲೇಔಟು. ಇಲ್ಲಿ 40 ಸೈಟ್ಗಳು ಮಾರಾಟಕ್ಕಿದ್ದಾವೆ. ಒಂದೊಂದು ಸೈಟು ಕೇವಲ 15 ಲಕ್ಷ ರೂಪಾಯಿ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ. ಹಾಗೂ ಈ ನನ್ನ ಯೂಟ್ಯೂಬ್ ಚಾನಲ್ನ ಬೆಲ್ಲನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ ಸ್ನೇಹಿತರೆ. ಧನ್ಯವಾದಗಳು. ಮನೆಗಳನ್ನು ಕೂಡ ನಾವೇ ಕಟ್ಟಿಕೊಡುತ್ತೇವೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಧನ್ಯವಾದಗಳು.